ಹಲೋ ಗೆಳೆಯರೇ, ನಾನು ಆಕಾಶ್. ನೀವು ಇನ್ನೂ ಒಂದನೆಯ ಭಾಗವನ್ನು ನೋಡಿಲ್ಲವೆಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರುವ ಲಿಂಕ್ ಓಪನ್ ಮಾಡಿ ಅದನ್ನು ನೋಡಿ. ಹಾಗೆ ಆ ರಾತ್ರಿ ಅಂತಹ ಘಟನೆ ನಡೆದ ನಂತರ ನಾನು ದೊಡ್ಡಮ್ಮನನ್ನು ನೋಡುವ ದೃಷ್ಟಿಕೋನವೇ ಬದಲಾಯಿತು. ಯಾಕಂದರೆ ಆ ವಯಸ್ಸಿನಲ್ಲೇ ಎಲ್ಲರಿಗೂ ಕೂಡ ಇಂಥ ವಿಷಯಗಳ ಬಗ್ಗೆ ಕೌತುಕ ಜಾಸ್ತಿ. ಹಾಗಾಗಿ ನನ್ನ ಮನಸ್ಸಿನಲ್ಲಿ ಹೇಗಾದರೂ ಮಾಡಿ ನಾನು ಮಾಡಲೇಬೇಕು ಎಂಬ ನಿರ್ಧಾರ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿತ್ತು. ಆದರೆ ಅವರಿಬ್ಬರ ಆ ಕೆಲಸವು ವಾರಕ್ಕೊಮ್ಮೆ 2 ಬಾರಿಯಾದರೂ ನಡೆಯುತ್ತಲೇ ಇತ್ತು. ನಾನು ಕೂಡ ಅದನ್ನು ನೋಡುತ್ತಲೇ ಇದ್ದೆ. ಒಂದು ದಿನ ದೊಡ್ಡಪ್ಪ ನನ್ನ ತಂಗಿಯನ್ನು ಕರೆದುಕೊಂಡು ನಮ್ಮ ಅತ್ತೆಯ ಮನೆಗೆ ಜಾತ್ರೆಗೆ ಎಂದು ದೂರದೂರಿಗೆ ಹೋಗಿದ್ದರು. ಅವರು ಬರುವುದಕ್ಕೆ 3-4 ದಿನ ಟೈಮ್ ಇತ್ತು. ಅವರು ಹೋದ ದಿನವೇ ನಾವಿಬ್ಬರು ಎಂದಿನಂತೆ ಹಾಲ್ನಲ್ಲೇ ಬಿದ್ದುಕೊಂಡಿದ್ದೆವು. ಆದರೆ ಆ ದಿನ ನಾನು ಧೈರ್ಯ ಮಾಡಿ ಏನೋ ಮಾಡಬೇಕು ಎನ್ನಿಸಿದರೂ ಆಗಲಿಲ್ಲ. ಕೊನೆಗೆ ಹೆದರಿ ಸುಮ್ಮನೆ ಬಿದ್ದುಬಿಟ್ಟೆ. ಆದರೆ ಮರುದಿನ ಹಾಲ್ನಲ್ಲಿ ನಾನು ಬೇಗ ಬಿದ್ದುಕೊಂಡಿದ್ದೆ. ಎಂದಿನಂತೆ ಎದ್ದು ನೋಡಿದಾಗ ನನ್ನ ದೊಡ್ಡಮ್ಮ ಇರಲಿಲ್ಲ. ನಾನು ಮನೆ ಪೂರ್ತಿ ಹುಡುಕಿದರೂ ಸಿಗಲಿಲ್ಲ. ನನಗೆ ಶಾಕ್ ಆಗಿತ್ತು. ಆಮೇಲೆ ನಾನು ನಮ್ಮ ಮನೆಯ ಹಿತ್ತಲ ಕಡೆಗೆ ಬಂದಾಗ ಅಲ್ಲಿ ಗಿಡದ ಮರೆಯಲ್ಲಿ ಏನೋ ಶಬ್ದವಾದಂತಾಯಿತು. ನಾನು ಆ ಕತ್ತಲಲ್ಲೇ ಹೋಗಿ ನೋಡಿದರೆ ಪಕ್ಕದ ಮನೆಯ ಚೆನ್ನಪ್ಪ ಮತ್ತು ದೊಡ್ಡಮ್ಮ ಆ ಕೆಲಸ ಮಾಡುತ್ತಾ ಇದ್ದರು. ಅವರು ನನ್ನ ಕಂಡ ಕೂಡಲೇ ಇಬ್ಬರು ಶಾಕ್ ಆಗಿ ಬಿಟ್ಟರು. ಕೊನೆಗೆ ನಾನು ಏನನ್ನು ಮಾತನಾಡದೆ ಸುಮ್ಮನೆ ಒಳಗೆ ಬಂದೆ. ಅಷ್ಟೊತ್ತಿಗೆ ನನ್ನ ಹಿಂದೆಯೇ ದೊಡ್ಡಮ್ಮ ಅರ್ಧಕ್ಕೆ ಆ ಕೆಲಸ ಬಿಟ್ಟು ಬಂದರು. ಆಮೇಲೆ ಅವರಾಗಿಯೇ, ನೋಡು, ಇದನ್ನ ಯಾರಿಗೂ ಹೇಳಬೇಡ, ಇಲ್ಲದಿದ್ದರೆ ನನ್ನ ಮರ್ಯಾದೆ ಹೋಗುತ್ತದೆ, ನನ್ನ ಜೀವನ ಹೋಗುತ್ತದೆ ಎಂದು ಬೇಡಿಕೊಂಡರು. ನಾನು ಅವರೊಂದಿಗೆ ವಾದ ಕೊನೆಗೆ ಆಯಿತು ಎಂದು ಹೇಳಿ ಬಿದ್ದುಕೊಂಡೆ. ಆದರೆ ಸುಮಾರು 1 ಗಂಟೆ ನಂತರ ನನಗೆ ಮತ್ತೆ ಎಚ್ಚರವಾಯಿತು. ಆಗ ದೊಡ್ಡಮ್ಮ ತಾವಾಗಿಯೇ ಮೇಲೆರಗಿ ಕೆಲಸ ಮಾಡುತ್ತಿದ್ದರು. ಆಗ ನಾನು ಗಾಬರಿಯಾಗಿ ಏನು ಮಾಡ್ತಾ ಇದ್ದೀರಾ ಎಂದು ಕೇಳಿದೆ. ಆಗ ಅವರು ನನಗೆ, ನಿನ್ನ ಮೇಲೆ ಅನುಮಾನ ಇತ್ತು, ಇವಾಗ ನೀನು ಇದನ್ನ ಯಾರಿಗೂ ಹೇಳೋಕೆ ಆಗೋದಿಲ್ಲ ಎಂದು ಹೇಳಿಬಿಟ್ಟರು. ನಾನು ಸರಿ ಆಯಿತು, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಎಂದು ಸುಮ್ಮನಾಗಿ ಬಿಟ್ಟೆ. ಆಮೇಲೆ ಅವರನ್ನು ಕೆಳಗೆ ಇಳಿಸಿ ನಾನೇ ಕೆಲಸವನ್ನು ಮಾಡಿದೆ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.